ಚಿಂಟು, ಯಾಕಾದ್ರೂ ಮೇಲ್ ಕೂತಿದಿ? ಬೈಲಿ. ಅಮ್ಮ, ನಂಗೆ ಮ್ಯಾಗಿ ಮಾಡ್ಕೊಡು ಅಮ್ಮ. ಚಿಂಟು, ಅದೆಲ್ಲ ತಿನ್ನಬಾರ್ದು, ನಿನಗೆ ಗೊತ್ತಿಲ್ವಾ? ಅದೆಲ್ಲ ತಿಂದರೆ ಚೆನ್ನಾಗಿರುತ್ತಾ? ಹೊಟ್ಟೆ ನೋವು ಬರುತ್ತೆ, ಹೊಟ್ಟೆಲಿ ಹುಳಿ ಎಲ್ಲ ಬರುತ್ತೆ, ನಿನಗೆ ಗೊತ್ತಿಲ್ವಾ? ಹಾಂ, ಅದೆಲ್ಲ ತಿಂತ ಕೂತ್ಕೊಂತಾರಾ? ಮೊನ್ನೆ ತಿಂದೆ ಅಲ್ವಾ ನೀನು? ದಿನ ಮಾಡ್ಕೊಡ್ತಾರಾ? ಜಾಸ್ತಿ ತಿಂದರೆ ಆಮೇಲೆ ಆರೋಗ್ಯ ಎಲ್ಲ ಹಾಳಾಗ್ಬಿಡುತ್ತೆ ನೋಡು. ಕೆಮ್ಮು, ಜ್ವರ ಅದೆಲ್ಲ ಬಂದ್ಬಿಡುತ್ತೆ. ಆಮೇಲೆ ನೀನು ಆಸ್ಪತ್ರೆ ಕರ್ಕೊಂಡೋಗಿ ಇಂಜೆಕ್ಷನ್ ಮಾಡಿಸ್ಬೇಕಾಗುತ್ತೆ. ನೀನು ದಿನ ದಿನ ಮ್ಯಾಗಿ ಮ್ಯಾಗಿ ಅಂತ ಇದ್ರೆ ಬಡ್ದು ಬಿಡ್ತೀನಿ. ಏನಾದ್ರೂ ಪಾಪ ಏನಾದ್ರು ತಿಂಡಿ ತಕೊಡ್ಲಿ ಅಂತ 10-20 ಕೊಟ್ಟರೆ ತಕೊಂಡೋಗಿ ಮ್ಯಾಗಿ ತಂದ್ಬಿಡ್ತಾಳೆ ಮ್ಯಾಗಿನ. ನೀನು ದುಡ್ಡೇ ಕೊಡೋದಿಲ್ಲ ಇರು. ಹೇಳಿದೀನಿ ಅತ್ತೆಗೆ, ಇವಳಿಗೆ ದುಡ್ಡು ಕಾಸೆಲ್ಲ ಕೊಡಕ್ ಹೋಗ್ಬೇಡಿ ಅತ್ತೆ ಅಂತಂದ್ರೆ ಕೇಳೋದಿಲ್ಲ. ಸ್ಕೂಲ್ಗೆ ಹೋಗ್ಬೇಕಾದ್ರೆ ದುಡ್ಡು ಕೊಟ್ಬಿಡ್ತಾರೆ ಇವಳಿಗೆ. ನಿಮ್ಮ ಅಪ್ಪನ್ಗೆ ಹೇಳ್ಬಿಟ್ಟು ನಾಲ್ಕು ಮಾರ್ಸ್ಬಿಡ್ತೀನಿ ನಿನ್ಗೆ. ಈ ಥರ ಆಡ್ತಾ ಇದ್ರೆ ನೀನು ಮ್ಯಾಗಿ ಬೇಕು, ಅದ್ ಬೇಕು, ಇದು ಬೇಕು ಅಂತ. ಬೈಲಿ, ಮನೇಲೆ ಮಾಡ್ಕೊಡ್ತೀನಿ ಹೋಮ್ ಮೇಡ್ ಮ್ಯಾಗಿನ. ಬೇಡಮ್ಮ, ನೀನು ಚೆನ್ನಾಗಿ ಮಾಡಲ್ಲ, ಚೆನ್ನಾಗಿಲ್ಲ ಮ್ಯಾಗಿ ನೀನು ಮಾಡೋದು, ಬರೀ ಪಚ್ಚಿ ಪಚ್ಚಿ ಅಂತದೆ. ಬೇಡಮ್ಮ. ಅಮ್ಮ, ಇಪ್ಪಿ ಮ್ಯಾಗಿ, ಇಪ್ಪಿ ಅಮ್ಮ ಮ್ಯಾಗಿ ಅದು ತಿನ್ನೋಣಮ್ಮ. ಅವು 1 ಮಿನಿಟ್ಸ್ ಮ್ಯಾಗಿ ಅಮ್ಮ, ಇದು ಬೇಡ ಮಮ್ಮಿ. ಅಮ್ಮ ಬೇಡ, ಇದೊಂದೇ ಒಂದ್ಸಲ ಅಮ್ಮ ಮ್ಯಾಗಿ ಮಾಡ್ಕೊಡಮ್ಮ, ಒಂದೇ ಒಂದ್ಸಲಿ. ನಾಳೆ ಕೇಳಲ್ಲ ಅಮ್ಮ. ನೀನು ಮೊನ್ನೆನೂ ಹಂಗೆ ಅಂದಿದ್ದೆ ತಾನೇ, ನಾನು ಕೇಳಲ್ಲ, ಇದೊಂದ್ಸಲ ಮಾಡ್ಕೊಡಮ್ಮ ಅಂತ. ಮತ್ತೆ ನೀನು ಮಾಡಿಸ್ಕೊಂಡು ಮಾಡಿಸ್ಕೊಂಡು ತಿನ್ನೋದು, ಮತ್ತೆ ಹಂಗೆ ಅನ್ನೋದು ನೀನು. ಮ್ಯಾಗಿ ಇಲ್ಲ, ಖಾಲಿ ಆಯ್ತು, ಮನೇಲಿಲ್ಲ. ಅಮ್ಮ, ನಾನು ಅಂಗಡಿಗೆ ಹೋಗಿ ತಕೊ ಬರ್ತೀನಿ ಮ್ಯಾಗಿ ಪ್ಯಾಕೆಟು. ಬೇಡ, ನನ್ನ ಹತ್ರ ದುಡ್ಡಿಲ್ವಲ್ಲ. ನಾನು ಅಜ್ಜಿ ಹತ್ರ ಈಸ್ಕೊತೀನಿ ಅಮ್ಮ ಮ್ಯಾಗಿಗೆ ದುಡ್ಡು. ಬೇಕು ನಂಗೆ ಮ್ಯಾಗಿ ಬೇಕು, ನಂಗೆ ಮ್ಯಾಗಿ ಬೇಕು. ಹೊಡೆದು ಬಿಡ್ತೀನಿ ಬಾಯ್ ಜೋರ್ ಮಾಡಿದ್ರೆ ನೀನು. ಏನ್ ಮ್ಯಾಗಿ ದಿನ ಮ್ಯಾಗಿ ಮ್ಯಾಗಿ ಅಂತ ತಿಂತ ಕುತ್ಕೊಂತಾರ? ಅಲ್ಲೆಲ್ಲ ಉದುರಿಸ್ಬಿಡ್ತೀನಿ. ಬೈಲಿ, ಊಟ ಮಾಡು, ಅನ್ನ ಸಾಂಬಾರ್ ಮಾಡಿದ್ದೀನಿ. ಬೇಡ ಅಮ್ಮ, ನಂಗೆ ಮ್ಯಾಗಿ ಬೇಕು. ಹೇಳಿಲ್ವಾ ನನ್ನ ಹತ್ರ ದುಡ್ಡಿಲ್ಲ, ಮ್ಯಾಗಿ ಇಲ್ಲ, ಮನೇಲೆಲ್ಲ ಖಾಲಿ ಆಯ್ತು. ಮೊನ್ನೆ 2 ಪ್ಯಾಕೆಟ್ ಇತ್ತು ತಾನೆ, ಎಲ್ಲರೂ ಮಾಡ್ಕೊಟ್ಬಿಟ್ಟೆ ತಾನೆ ನಾನು. ಎಲ್ಲ ನೀ ತಿಂದೆ ತಾನೆ, ಇನ್ನೆಲ್ಲಿಂದ ತರಲಿ ನಾನು ಮ್ಯಾಗಿ? ಇಲ್ಲ ಮ್ಯಾಗಿ. ಅಮ್ಮ, ನನ್ನ ಹತ್ರ ದುಡ್ಡಿದೆ, ಅಜ್ಜಿ ಕೊಟ್ಟಿದ್ರು ನನ್ನ ಹತ್ರ 20 ರೂಪಾಯಿ ಇದೆ, ನಾನು ತಗೊಬರ್ತೀನಿ. ನೋಡು ಚಿಂಟು, ಮ್ಯಾಗಿ ಎಲ್ಲ ತಿನ್ಬಾರ್ದು. ನಾನು ನಿನ್ಗೊಂದು ಗೋಲ್ಕ ತಂದು ಕೊಡ್ತೀನಿ. ಅಜ್ಜಿ ದುಡ್ಡು ಕೊಡ್ತಾರಲ್ಲ, ಅದನ್ನೆಲ್ಲ ಗೋಲ್ಕದೊಳಗಡೆ ಹಾಕು. ನಿನಗೆ ಚೆನ್ನಾಗಿರೋದೊಂದು ಗೊಂಬೆ ತಗೊಡ್ತೀನಿ. ಮ್ಯಾಗಿ ಎಲ್ಲ ತಿನ್ಬಾರ್ದು, ಚೆನ್ನಾಗಿರಲ್ಲ. ಎಲ್ಲ ಚೆನ್ನಾಗಿರೋದು ಬಟ್ಟೆ ಏನಾದ್ರು ತಗೊಳ್ಳುವಂತೆ. ಅದೆಲ್ಲ ದುಡ್ಡೆಲ್ಲ ವೇಸ್ಟ್ ಮಾಡ್ತಾರ ಮ್ಯಾಗಿಗೆ. ಅತ್ತೆಗೆ ಎಷ್ಟು ಹೇಳಿದ್ರು ಬುದ್ಧಿ ಬರಲ್ಲ. ಏನು ಚಿಂಟು, ಏನ್ ಮಾಡ್ತಿದೀಯಾ? ಅಜ್ಜಿ ಮ್ಯಾಗಿ. ಅತ್ತೆ ನೋಡಿ ಹೆಂಗ ಆಟ ಮಾಡ್ತಿದ್ದಾಳೆ. ಏನೋ ದುಡ್ಡು ಕೊಟ್ರಂತಲ್ಲ ನೀವು? ಯಾವಾಗ್ಲೇ ಕೊಟ್ಟೆ ನಾನು, ನನಗೆ ದುಡ್ಡಿಲ್ಲ ಕಣೆ, ನಾನು ಕೊಟ್ಟಿಲ್ಲ. ಏನೋ ಸುಳ್ಳು ಹೇಳ್ತೀಯಾ? ಹೊಡೆದು ಬಿಡ್ತೀನಿ, ಬಾಯಿ ಮೇಲೆ ಬರೆ ಹಾಕ್ಬಿಡ್ತೀನಿ ಸುಳ್ಳು ಹೇಳಿದ್ರೆ. ಅಜ್ಜಿ ನೆನ್ನೆ ಕೊಟ್ರಲ್ಲ. ಅಯ್ಯೋ ನನ್ ಪುಟಾಣಿ, ಓನು ಬಂಗಾರು, ನಿನ್ನೆ ಕೊಟ್ಟಿರೋದು ಹೇಳ್ತಿರೋದು ನನ್ನ ಬಂಗಾರು. ಉಂಕಣೆ ಕೊಟ್ಟೆ ನೆನ್ನೆ. ಅತ್ತೆ ನಾನು ಹೇಳಿಲ್ವಾ ನಿಮ್ಗೆ ಇವಳಿಗೆಲ್ಲ ದುಡ್ಡು ಕೊಡ್ಬೇಡಿ ಅಂತ? ಯಾಕತ್ತೆ ದುಡ್ಡು ಕೊಡ್ತೀರಾ ಇವಳಿಗೆ? ನಿಮ್ಗೆ ಜಾಸ್ತಿ ಆಗಿದ್ರೆ ದುಡ್ಡು ನಾನು ಕೊಡಿ. ಯಾಕೆ ಮ್ಯಾಗಿ ಮಾಡ್ಕೊತೀನಕ್ಕ? ಅತ್ತೆ ಅವ್ರ ಜೊತೆ ಸೇರ್ಕೊಂಡು ನೀವು ತಮಾಷೆ ಮಾಡಬೇಡಿ ಅತ್ತೆ. ಮಕ್ಕಳಂಗ ಆಡ್ತೀರಲ್ಲ ಅತ್ತೆ ನೀವು. ಅತ್ತೆ ಅವಳು ದಿನ ಮ್ಯಾಗಿ ಮ್ಯಾಗಿ ಅಂತ ಪಾಠ ಆಗಿದ್ದಾಳೆ. ಹಾಸ್ಪಿಟಲ್ಗೆ ಎಲ್ಲಿಗಾದ್ರೂ ಕರ್ಕೊಂಡು ಹೋದ್ರೆ ನೀವು ಜಾಸ್ತಿ ಜಂಕ್ ಫುಡ್ ಕೊಡಬೇಡಿ, ಅದು ಕೊಡಬೇಡಿ, ಇದು ಕೊಡಬೇಡಿ ಅಂತ ಹೇಳ್ತಾರೆ. ಇವಳು ನೋಡಿದ್ರೆ ಮ್ಯಾಗಿ ಬೇಕು ಅಂತ ಹಠ ಮಾಡ್ಕೊಂಡು ಕೂತಿದ್ದಾಳಲ್ಲ. ನಾನು ಗೊತ್ತಿಲ್ಲ, ಇವತ್ತು ನನ್ನ ಬಾಕ್ಸ್ಗೆ ಮ್ಯಾಗಿ ಮಾಡಾಕೊಟ್ರೆ ಮಾತ್ರ ನಾನು ಸ್ಕೂಲ್ಗೆ ಹೋಗ್ತೀನಿ, ಇಲ್ಲ ನಾನು ಸ್ಕೂಲ್ಗೆ ಹೋಗಲ್ಲ. ನಂಗೆ ಮ್ಯಾಗಿ ಬೇಕೇಬೇಕು. ನಾನು ತಾತಂಗೆ ಹೇಳ್ತೀನಿ. ಮಮ್ಮಿ, ಅಮ್ಮ, ಅಮ್ಮ, ನಾನು ತಾತಂಗೆ ಹೇಳ್ತೀನಿ ಅಮ್ಮ ಮ್ಯಾಗಿ ಮಾಡ್ಕೊಡ್ಲಿಲ್ಲ ಅಂತ. ಅಜ್ಜಿ ಮ್ಯಾಗಿ ಮಾಡ್ಕೊಡಿ ಅಜ್ಜಿ.
ನಿನಗೆ ಹಿಂಗೆಲ್ಲ ಹೇಳಿದ್ರೆ ಬುದ್ಧಿ ಬರಲ್ಲ. ನಡಿ, ಸ್ಕೂಲಿಗೆ ಮಾಡ್ತೀನಿ ನಿನಗೆ. ಪೇರೆಂಟ್ಸ್ ಮೀಟಿಂಗ್ ಬಂತು, ಇನ್ನೂ ಸ್ವಲ್ಪ ಮಾಡಿಸ್ತೀನಿ ನಡಿ ನಿನಗೆ. ಕಚಾಯ ಕೊಡಿಸ್ತೀನಿ. ಹಠ ಮಾಡ್ತಾಳೆ, ಹೇಳಿದ ಮಾತು ಕೇಳಲ್ಲ, ಕತೆ ಕೇಳಲ್ಲ. ಯಾವಾಗ ನೋಡಿದ್ರು ಮ್ಯಾಗಿ, ಕುರ್ಕುರಿ, ಚಾಕ್ಲೇಟು ಅಂತ ತಿಂತಾ ನಿಂತಿರು ನೀನು. ಹೊಡೆದು ಬಿಡ್ತೀನಿ. ಹೋಮ್ವರ್ಕ್ ಮಾಡಿದ್ಯಾ? ನಾನು ಹೋಮ್ವರ್ಕೇ ಮಾಡಿಲ್ಲ. ಅಮ್ಮ ಏನಾದ್ರು ಬಂದು ಕೇಳ್ಬಿಟ್ರೆ, ಹೋಮ್ವರ್ಕ್ ಮಾಡಿಲ್ವಲ್ಲ ಮ್ಯಾಮ್ಗೆ ಹೇಳ್ಬಿಟ್ರೆ ಏನು ಮಾಡೋದು? ಅಮ್ಮ, ಹೋಮ್ವರ್ಕ್ ಎಲ್ಲ ಆಯ್ತು. ಯಾವಾಗ ಹೋಮ್ವರ್ಕ್ ಮಾಡ್ತೀನಿ? ನೀನು ಬುಕ್ ಇಟ್ಕೊಂಡಿರೋದೇ ನೋಡಿಲ್ಲ. ಅದೇ ಅಮ್ಮ, ಅಡಿಗೆ ಮಾಡ್ತಿದ್ದಲ್ಲ ನೀನು, ಆಗ ಬರ್ತಿದ್ದು. ಬೇಕಾದ್ರೆ ಅಜ್ಜಿ ಕೇಳು, ಅಜ್ಜಿನೂ ಇತ್ತು, ಅಜ್ಜಿನೇ ನಂಗೆ ಹೋಮ್ವರ್ಕ್ ಮಾಡಿಸಿದ್ದು ಕುತ್ಕೊಂಡು. ಅತ್ತೆ, ಯಾವಾಗ ಮಾಡ್ಸಿದ್ರಿ ಹೋಮ್ವರ್ಕ್? ನಾನು ಅದೇ ಸೊಸೆ ಮುದ್ದು, ಆವಾಗಲೇ ಮಾಡಿಸ್ದೆ ಕಣೆ. ನೀನು ಅಡಿಗೆ ಮಾಡ್ತಿದ್ದಲ್ಲ, ಅದಕ್ಕೆ ನಾ ಕೂತಿದ್ದೆ ಅವಳ ಜೊತೆ, ಅವಳು ಏನೋ ಬರೀತಾ ಇದ್ಲು. ಕೇಳಿ ಅಮ್ಮ ಅಜ್ಜಿನ, ಅಲ್ವಾ ಅಜ್ಜಿ? ಅಪ್ಪ, ಅಜ್ಜಿ ಏನೋ ಸುಳ್ಳು ಹೇಳ್ಬಿಟ್ಟು ಅಮ್ಮನಿಂದ ಬಚಾವ್ ಮಾಡ್ಬಿಟ್ರು. ಇಲ್ಲ ಅಂದಿದ್ರೆ ಮಾತ್ರ ಅಮ್ಮ ಹೊಡೆದ್ಬಿಡ್ತಿದ್ರು ಈಗ. ಇಲ್ಲ ಅಂದ್ರೆ ಚಾಕು ಕೈಸಿ ಕೈ ಮೇಲೆ ಇಟ್ಬಿಡೋರು. ನನಗೆ ನಮ್ಮ ಅಜ್ಜಿನೇ ಇಷ್ಟ. ನಮ್ಮಮ್ಮ ಒಂದ್ ಸ್ವಲ್ಪನೂ ಚಂದಿಲ್ಲ, ಒಂದು ಮ್ಯಾಗಿನೂ ಮಾಡ್ಕೊಡಲ್ಲ. ಯಾವಾಗ ನೋಡಿದ್ರೆ ಮಿಸ್ ಬಂದು ಹೇಳ್ತೀನಿ, ಟೀಚರ್ಗೆ ಬಂದು ಹೇಳ್ತೀನಿ, ಅವ್ರಿಗೆ ಹೇಳ್ತೀನಿ, ಇವ್ರಿಗೆ ಹೇಳ್ತೀನಿ ಅಂತ ಬೈತಾನೆ ಇರ್ತದೆ ನಮ್ಮಮ್ಮ. ಒಂದು ಚಾಕ್ಲೇಟ್ ತಗೊಡಲ್ಲ, ಏನೂ ಇಲ್ಲ. ನಮ್ಮ ಅಜ್ಜಿನೇ ಚಂದ ನಂಗೆ. ಅಪ್ಪಂಗೆ ಹೇಳ್ತೀನಿ, ಮಮ್ಮಿ ಬದಲಾಯಿಸ್ಬಿಡಿ ಅಪ್ಪ ಅಂತ. ನಮ್ಮ ಅಮ್ಮ ಒಂದ್ ಸ್ವಲ್ಪನೂ ಚಂದಿಲ್ಲ, ನಂಗೆ ಸ್ವಲ್ಪನೂ ಇಷ್ಟ ಇಲ್ಲ. ನಮ್ಮ ಅಜ್ಜಿನೇ ಇಷ್ಟ. ನಮ್ಮ ಅಜ್ಜಿ ನಂಗೆ ನಮ್ಮ ಅಮ್ಮನೂ ಇದ್ದಿದ್ರೆ ಚೆನ್ನಾಗಿರೋದು. ನಮ್ಮ ಅಜ್ಜಿ ಎಲ್ಲನೂ ತಗೊಳ್ತದೆ, ಎಲ್ಲನೂ ಕೇಳಿದ್ದೆಲ್ಲ ಮಾಡ್ತದೆ. ನಮ್ಮಮ್ಮ ಯಾವಾಗ ನೋಡು ಹೊಡಿತೀನಿ ಹೊಡಿತೀನಿ, ಕೂದು ಕಾಯ್ತೀನಿ, ಬರೆ ಹಾಕ್ತೀನಿ. ಅವತ್ತು ಬರೇನೂ ಹಾಕ್ಬಿಟ್ರು. ಅದಕ್ಕೆ ನಮ್ಮಮ್ಮ ಇಷ್ಟ ಆಗಲ್ಲ. ನಮ್ಮ ಟೀಚರು ಒಂದು ಸ್ವಲ್ಪನೂ ಇಷ್ಟ ಆಗಲ್ಲ. ಯಾವಾಗ ನೋಡಿದ್ರು ಹೋಮ್ವರ್ಕು, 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 ಅದ್ ಬರಿ, ಇದ್ ಬರಿ, ಅದ್ ಮಾಡು, ಇದ್ ಮಾಡು, ಬರೀ ಇದೇ ಮಾಡ್ತಾರೆ ನಮ್ಮ ಟೀಚರು. ನನಗಂತೂ ಸ್ವಲ್ಪನೂ ಇಷ್ಟನೇ ಆಗಲ್ಲ. ಅಜ್ಜಿ, ಮ್ಯಾಗಿ, ಅಜ್ಜಿ, ಅಜ್ಜಿ ಮ್ಯಾಗಿ. ಲೇ ಗುಲಾಬಿ, ಹೋಗ್ಲಿ ಮಾಡ್ಕೊಟ್ಬಿಡೆ, ಮಗು ಕೇಳ್ತಿದೆ ಅಲ್ವಾ? ಒಂದು ಮ್ಯಾಗಿ ಮಾಡ್ಕೊಟ್ಬಿಟ್ರೆ ಏನಾಗ್ಬಿಡುತ್ತೆ? ನೀನೊಬ್ಳು ಮಕ್ಳಿಗೂ ನಿಂಗೆ ಹಠ ಮಾಡ್ಕೊಂಡು ಅದು ತಿನ್ಬಾರ್ದು, ಇದು ತಿನ್ಬಾರ್ದು, ತಿನ್ನೋ ವಯಸ್ಸಲ್ಲಿ ತಿಂದ್ಬಿಟ್ಟು ಕರ್ಗಿಸ್ಬೇಕು ಕಣೆ. ಮಕ್ಕಳು ಕಲ್ಲು ಕರಗಿಸ್ಕೊತಾವಂತೆ ವಯಸ್ಸಲ್ಲಿ. ಚೆನ್ನಾಗಿ ತಿನ್ಲಿ, ಮಾಡ್ಕೊಡು. ಅಲ್ಲ ಅತ್ತೆ, ಅಷ್ಟು ಹೇಳ್ತೀನಿ, ನೀವು ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ಯಾವಾಗ ನೋಡಿದ್ರು ಅದು ತಿನ್ಲಿ ಬಿಡಿ, ಇದು ತಿನ್ಲಿ ಬಿಡಿ ಅಂತಾರೆ. ಹಂಗನ್ಬಿಟ್ಟು ಮ್ಯಾಗಿ ಎಲ್ಲ ಕೊಡೋಕ್ಕಾಗುತ್ತಾ ಹೇಳಿ? ಹಣ್ಣೇ ತಿನ್ನಿ ಅನ್ನಿ, ಬೇಕಾದ್ರೆ ಕೊಡ್ತೀನಿ. ಸೊಪ್ಪು ತರಕಾರಿ ತಿನ್ನಿ ಅನ್ನಿ. ಹೋಗ್ಲಿ, ಮಕ್ಕಳು ಆಸೆ ಮಾಡ್ತವೆ, ಎಲ್ಲೋ ಒಂದೊಂದಿನ ತಿನ್ಬೇಕು. ದಿನಾ ಮ್ಯಾಗಿ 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 ಹಠ ಮಾಡ್ತಾಳೆ, ಆಚೆದು ಅದು ತಿನ್ಬೇಕು ಇದು ತಿನ್ಬೇಕು ಅಂತ. ಅನ್ನನೇ ನೆಟ್ಟಗೆ ತಿನ್ನೋದಿಲ್ಲ. ನೋಡಿ ಹೆಂಗಿದ್ದಾಳೆ, ಹಾಳು ಮೂಡೆಲ್ಲ ತಿಂದು. ಇವಾಗ ಮಾಡ್ಕೊಡ್ತೀನಿ, ಆಮೇಲೆ ಕೆಮ್ಮು ಇಲ್ಲಮ್ಮ ಹೊಟ್ಟೆ ನೋವು ಅನ್ನೋ, ಅವಾಗ ಮಾಡ್ತೀನಿ ಅವಳಿಗೆ. ಅಮ್ಮ ಮ್ಯಾಗಿ ಮಾಡ್ಕೊಳಕ್ ಒಪ್ಕೊಬಿಟ್ರು. ಇನ್ನೊಂದ್ಸಲಿ ನಾನು ಅಮ್ಮನ್ ಕೇಳಲ್ಲ, ಅಜ್ಜಿನೇ ಹೋಗಿ ಕೇಳ್ತೀನಿ, ಏನಾದ್ರು ಮಾಡ್ಕೊಡಿ ಅಜ್ಜಿ ಅಂತ. ಆಗ ಅಜ್ಜಿ ಅಮ್ಮನ್ಗೆ ಬಂದ್ಬಿಟ್ಟು ಹೇಳ್ತಾರೆ, ಆಗ ಅಮ್ಮ ಕೇಳ್ತಾರೆ. ಅಪ್ಪನ್ ಮತ್ತು ಕೇಳಲ್ಲ ಅಮ್ಮ. ಅಮ್ಮ ಸರಿಲ್ಲ, ಅಜ್ಜಿ ಮಾತು ಮಾತ್ರ ಕೇಳ್ತಾರೆ. ಇನ್ನೊಂದ್ಸಲಿ ನಾನು ಅಜ್ಜಿನೇ ಹೋಗಿ ಕೇಳ್ತೀನಿ. ನನಗಂತೂ ಅಮ್ಮ ಬೇಡ ಬೇಡ, ಅಪ್ಪಂಗೆ ಹೇಳ್ತೀನಿ ಅಮ್ಮನ್ ಬದಲಾಯಿಸ್ಬಿಡಿ ಅಂತ.
ಅಜ್ಜಿ, ಅಜ್ಜಿ, ಮ್ಯಾಗಿ. ಚಿಂಟು, ಹೋಗು, ಅಜ್ಜಿ ಜೊತೆ ಹೋಗ್ಬಿಟ್ಟು ಸ್ಕೂಲ್ಗೆ ರೆಡಿಯಾಗಿ ಹೋಗು. ಮ್ಯಾಗಿ ನಾನು ಮಾಡಿರ್ತೀನಿ, ಹೋಗು ನೀನು. ಏನಿಂದ ಆಡ್ಬೇಡ ನೀನು, ಬಿದ್ಗಿದ್ಬಿಟ್ಟಿಯಾ? ಇಲ್ಲ. ಅಜ್ಜಿ, ಸ್ಕೂಲ್ ಹೋಗಲ್ಲ. ಏನೇ ಚಿಂಟು, ಏನ್ ಮಾತಾಡ್ತಿದ್ಯಾ ನೀನು? ಅಮ್ಮ ಹೊಡೆದ್ಬಿಡ್ತಾಳ ಬಾ. ಅಜ್ಜಿ. ಲೇ ಗುಲಾಬಿ, ನೋಡಿಲಿ ನಿನ್ ಮಗಳ. ನಡೀರಿ, ಬರ್ತೀನಿ. <laughs> ಭಾರಿ ತುಂಟಿ, ಹಠ ಸಿಕ್ಕಾಬಟ್ಟೆ ಹಠ. ಅತ್ತೆ ಅಂತೂ ತಲೆ ಮೇಲೆ ಕೂರ್ಸ್ಕೊಬಿಟ್ಟಿದ್ದಾರೆ ಮೊಮ್ಮಗಳು ಮೊಮ್ಮಗಳು ಅಂತ. ಹಾಳಾಗ್ಬಿಟ್ಲು ಇಡು. ಪಾಪ ಅತ್ತೆದೇನು ಆಸೆಯಿಂದ ನೋಡ್ಕೋತಾರೆ, ಇವಳಂತೂ ಭಾರಿ ತುಂಟಿ ಅಂದ್ರೆ ತುಂಟಿ. ಹಾ, ಇಷ್ಟುದ್ದಕ್ಕೆ ಎಷ್ಟು ಚುರುಕಿದಾಳೆ. ಅದ್ನೇ ಸ್ಕೂಲ್ಗೆ ಹೋಗಿ ಓದಿದ್ರೆ ಆಗಲ್ವಾ? ಯಾವಾಗ ನೋಡಿದ್ರು ಆಟ ಆಟ ಆಟ, ಬರೀ ಮನೇಲಿ ಕುತ್ಕೊಂಡು ಅಟ್ಟೆ ಹೊಡಿಯನ್ನು ಹೊಡೆದು ಬಿಡ್ತಾಳೆ. ಸ್ಕೂಲ್ಗೆ ಹೋಗಕ್ಕೆ ಯಾಕೆ ಈ ಥರ ಆಡೋಳು? ನಾವೆಲ್ಲ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಚೆನ್ನಾಗಿ ಹೊಡೆದು ಹೊಡೆದು ಕಳಿಸ್ಬಿಡ್ತಾ ಇದ್ರು. ನಮ್ಗೆ ಇದನ್ನೆಲ್ಲ ಮಾಡ್ಕೊಡ್ತಿದ್ರಾ? ಏನೋ ಒಂದು ಬೈಸ ಕೊಡ್ತಿದ್ರು, ಅದು ತಿಂದ್ರೆ ತಿನ್ಬೋದು, ತಿಂದರೆ ಇರ್ಬೋದು. ಇವಾಗ ನಾವು ಕೇಳಿದ್ದೇ ಮಾಡ್ಕೊಡ್ಬೇಕು, ಅವ್ರು ಕೇಳಿದ್ದೇ ಮಾಡ್ಕೊಡ್ಬೇಕು. ಯಪ್ಪ. ಲೇ ಗುಲಾಬಿ, ಎಲ್ಲಿಟ್ಟಿದೀಯಾ ಮಗುದು ಬಟ್ಟೆ? ಅತ್ತೆ ನೋಡಿ, ಅಲ್ಲೇ ಕಬೋರ್ಡಲ್ಲಿ ಇಟ್ಟಿದ್ದೀನಿ. ಎಲ್ಲೇ? ಅಯ್ಯೋ ಅತ್ತೆ, ನಾನೇ ಬರ್ತೀನಿ ಬಿಡಿ. ಸುಮ್ಮನೆ ನೀವು ಹುಡುಕಿ ಹುಡುಕಿ ಸಾಕಾಗ್ತೀರಾ. ಲೇ ಗುಲಾಬಿ, ಬೇಡ ಬಿಡು, ಸಿಕ್ತು. ಇಲ್ಲೇ ಐತೆ, ಸರಿಯಾಗಿ ನೋಡಿರ್ಲಿಲ್ಲ ಅಷ್ಟೇನೆ. ಅತ್ತೆ ಒಬ್ರು, ಅತ್ತೆ ಇರೋದಕ್ಕೆ ನನ್ಗೆ ಎಷ್ಟೋ ಕೆಲಸ ಕಡಿಮೆ ಇತ್ತು. ಅವಳದೇನೋ ಚಿಂಟುಗೇನೋ ರೆಡಿ ಮಾಡೋ ಕೆಲಸನೇ ಇಲ್ಲ, ಅತ್ತೆನೇ ರೆಡಿ ಮಾಡ್ಕೊಂತಾರೆ ಅವಳಿಗೆ. ಇವಳಂತೂ ಮುಟ್ಟು ತರಲೆ. ಮ್ಯಾಗಿ ಬೇರೆ ಮಾಡ್ಕೊಡ್ಬೇಕಂತೆಲ್ಲ ಸ್ಕೂಲ್ಗೆ ಹೋಗಲ್ವಂತೆ. ಎಷ್ಟು ಬ್ಲ್ಯಾಕ್ ಮೇಲ್ ಮಾಡ್ತಾಳೆ ನಮಗೇನೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.